Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪ ಅಂದ್ರೆ, ಹೌದು, ಈಗಷ್ಟೇ ಒಂದು ಬಿಗ್ ಬಾಸ್ ಕಡೆಯಿಂದ ಒಂದು ಅಫಿಷಿಯಲ್ ಆಗಿ ಒಂದು ಪ್ರೋಮೋ ಬಿಟ್ಟಿರುವಂಥದ್ದು. ಆ ಪ್ರೋಮೋದಲ್ಲಿ ಏನಿದೆ, ಆಕ್ಚುಲಿ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೇಲಿ ಇದ್ದಾರಾ ಇಲ್ಲ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದಾರ ಮನೆಗೆ ಅಂತ, ಮತ್ತೆ ಬಿಗ್ ಬಾಸ್ ಈ ಪ್ರೋಮೋದಲ್ಲಿ ಏನ್ ಟ್ವಿಸ್ಟ್ ಕೊಟ್ಟಿದ್ದಾರೆ ಅಂತಲೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನೀವು ನಿನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗಿರುತ್ತೆ, ವೀಕೆಂಡ್ ವಿತ್ ಕಿಚ್ಚ ಸುದೀಪನ ಜೊತೆ ಎಪಿಸೋಡ್ ಅಲ್ಲಿ ಶೋಭಾ ಶೆಟ್ಟಿ ಅವರು ತಾವಾಗೆ ತಾವು ಹೋಗ್ತೀವಿ ಅಂತ ಬಿಗ್ ಅಂದ್ರೆ ಕಿಚ್ಚ ಸುದೀಪ್ ಅವ್ರ ಹತ್ರ ಅವರ ಒಂದು ಫೀಲಿಂಗ್ಸ್ ನ ಹೇಳ್ಕೊಂತಾರೆ. ಇದಾದ ನಂತರ ಕಿಚ್ಚ ಸುದೀಪ್ ಅವರು ಸ್ವಲ್ಪ ಸಲಹೆಗಳನ್ನ ಕೊಟ್ಟು ಕೂಡ ಅವ್ರನ್ನ ಸರಿಪಡಿಸ್ತಾರೆ, ಮತ್ತೆ ಅವರು ಕಮ್ ಬ್ಯಾಕ್ ಮಾಡ್ತಾರೆ. ಇದಾದ ನಂತರ ಮತ್ತೆ ಎಲಿಮಿನೇಷನ್ ಟಾಪ್ ಟು ಬಾಟಮ್ ಅಲ್ಲಿ ಇರುವಂತ ಕಂಟೆಸ್ಟೆಂಟ್ಸ್ ಗಳಿಗೆ ಎಲಿಮಿನೇಷನ್ ಮಾಡುವಂತ ಪರಿಸ್ಥಿತಿ ಬಂದಾಗ ಕಿಚ್ಚ ಸುದೀಪ್ ಅವ್ರ ಹತ್ರ ಅವರು ಜನಗಳ ಹತ್ರ ಅಂದ್ರೆ ಕಂಟೆಸ್ಟೆಂಟ್ಸ್ ಗಳ ಹತ್ರ ಒಂದಿಷ್ಟು ಅಭಿಪ್ರಾಯಗಳನ್ನ ಕೇಳ್ಕೊಂತಾರೆ, ಯಾರು ಹೋಗ್ಬೇಕು ಯಾರು ಹೋಗ್ಬಾರ್ದು ಅಂತ. ಸೊ ಈ ಒಂದು ಇದರಲ್ಲಿ ಶೋಭಾ ಶೆಟ್ಟಿ ಅವರು ಮತ್ತೆ ಅವರು ತಾವಾಗೆ ಹೋಗ್ಬೇಕು, ಬಿಗ್ ಬಾಸ್ ಮನೆಯಿಂದ ಹೋಗ್ಬೇಕು ಅಂತ ಮತ್ತೆ ಈ ಒಂದು ವಿಷಯನ ಕಿಚ್ಚ ಸುದೀಪ್ ಅವ್ರಿಗೆ ಹೇಳ್ತಾರೆ. ಇದನ್ನ ಮಾತಾಡುವಂತ ಪರಿಸ್ಥಿತಿಲಿ ಕಿಚ್ಚ ಸುದೀಪ್ ಅವರು ಇರಲ್ಲ, ಅಂದ್ರೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಮತ್ತೆ ಅವ್ರಿಗೆ ಸಲಹೆಗಳನ್ನ ಕೊಟ್ರು ಕೂಡ ಶೋಭಾ ಶೆಟ್ಟಿ ಅವರು ನಾನು ಹೋಗ್ಬೇಕು ಅಂತ ಪಣ ತೊಟ್ಟು ನಿಂತ್ಕೊಂತಾರೆ. ಇದಾದ ನಂತರ ಕಿಚ್ಚ ಸುದೀಪ್ ಅವರು ಆ ಒಂದು ಎಪಿಸೋಡ್ನ ಮುಗಿಸಿ ಹೋಗ್ತಾರೆ. ಇದಾದ ನಂತರ ಈಗ ಅಫಿಷಿಯಲ್ ಆಗಿ ಒಂದು ಪ್ರೋಮೋ ಬಂದಿರುವಂಥದ್ದು. ಆ ಪ್ರೋಮೋದಲ್ಲಿ ಏನಿದೆಯಪ್ಪ ಅಂದ್ರೆ, ಶೋಭಾ ಶೆಟ್ಟಿ ಅವರು ಮತ್ತೆ ರೆಡಿ ಆಗ್ತಾರೆ. ಇದಾದ ನಂತರ ಬಿಗ್ ಬಾಸ್ ಅವರು ಮತ್ತೆ ಹೇಳ್ತಾರೆ, ನೀವು ಮನೆಗೆ ಹೋಗೋದಕ್ಕೆ ರೆಡಿಯಾಗಿ, ಅಂದ್ರೆ ಇವಾಗ ಮುಖ್ಯ ದ್ವಾರ ಓಪನ್ ಮಾಡ್ತೀವಿ, ನೀವು ಹೋಗಿ ಅಂತ ಒಂದು ಬಿಗ್ ಬಾಸ್ ಬನ್ನಿ ಹೇಳ್ತಾರೆ. ಇದಾದ ನಂತರ ಶೋಭಾ ಶೆಟ್ಟಿ ಅವರು ಮತ್ತೆ ಬಿಗ್ ಬಾಸ್ ಹತ್ರ ಒಂದು ಆಪರ್ಚುನಿಟಿ ಕೇಳ್ತಿರುವಂಥದ್ದು, ನಾನು ಎಲ್ಲೂ ಹೋಗಲ್ಲ, ನಾನು ಬಿಗ್ ಬಾಸ್ ಮನೇಲಿ ಇರ್ತೀನಿ, ನನ್ನ ವೋಟ್ ಮಾಡಿರುವಂಥ ಜನಗಳಿಗೆ ನಾನು ಮೋಸ ಮಾಡಲ್ಲ ಅಂತ ಮತ್ತೆ ಈ ಒಂದು ಪ್ರೋಮೋದಲ್ಲಿ ಹೇಳ್ತಿರುವಂಥದ್ದು. ಆ್ಯಕ್ಚುಲ್ ಆಗಿ ಏನಾಗ್ತಿದೆ ಅಂತ ಅಂದ್ರೆ ನಿಜವಾಗ್ಲೂ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೇಲೇ ಇದ್ದಾರಾ ಇಲ್ಲ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರಾ ಅಂತ ಹೇಳಿದ್ರೆ, ಹೌದು, ನಿನ್ನೆ ಬಂದಂತ ಮಾಹಿತಿ ಪ್ರಕಾರ ಶೋಭಾ ಶೆಟ್ಟಿ ಅವರು ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಇದ್ದಾರೆ ಅಂತಲೂ ಕೂಡ ಮಾಹಿತಿ ಲಭ್ಯವಿರುವಂಥದ್ದು. ನೋಡೋಣ ಈ ಒಂದು ಎಪಿಸೋಡಲ್ಲಿ ಏನಾಗುತ್ತೆ ಅಂತ. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.